ಎಲ್ರಿಗೂ ನಮಸ್ಕಾರ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣೆ ನಮೋಸ್ತುತೇ. ಶ್ರೀ ಕುಂಟಮಾರಮ್ಮ ಹೊಸೂರಮ್ಮ ಚಾನಲ್ಗೆ ತಮಗೆಲ್ಲ ಸ್ವಾಗತ. ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಸ್ನೇಹಿತರೆ, ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಮಧ್ಯದಲ್ಲೆಲ್ಲ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿದ್ರೆ ನಾನು ತಿಳಿಸ್ಕೊಡುವಂಥ ಮಾಹಿತಿಗಳಾಗಲಿ ಅಥವಾ ಒಳ್ಳೊಳ್ಳೆ ಟಿಪ್ಸ್ಗಳಾಗಲಿ ನಿಮಗೆ ಸಿಗುತ್ತೆ. ಮಧ್ಯದಲ್ಲೆಲ್ಲ ಸ್ಕಿಪ್ ಮಾಡಿದ್ರೆ ನಾನು ಏನು ಹೇಳ್ತೀನಿ ಅಂತ ನಿಮಗೆ ಅರ್ಥ ಆಗಲ್ಲ. ಹಾಗಾಗಿ ಈ ವಿಡಿಯೋನ ದೇವಿ ಸ್ಮರಣೆಯೊಂದಿಗೆ ಶುರು ಮಾಡೋಣ ಬನ್ನಿ ಸ್ನೇಹಿತರೆ.
ಕಷ್ಟಗಳ ಸರಮಾಲೆಯಿಂದ ಜೀವನ ಸಾಕಾಗಿದ್ದರೆ ಈ ಸಣ್ಣ ಸಣ್ಣ ಬದಲಾವಣೆಗಳನ್ನು ಮನೆಯಲ್ಲಿ ಈಗಲೇ ಮಾಡಿ ನೋಡಿ. ಎಷ್ಟೇ ಪೂಜೆ ಪುನಸ್ಕಾರ ಮಾಡಿದರೂ, ಎಲ್ಲೇ ಹೋಗಿ ಪುಣ್ಯ ಸ್ಥಳಗಳಿಗೆ ಭೇಟಿ ಕೊಟ್ಟು ಬಂದರೂ ನಮ್ಮ ಜೀವನದಲ್ಲಿ ಕಷ್ಟಗಳು ದೂರವಾಗುತ್ತಿಲ್ಲ. ಅಯ್ಯೋ, ನಮಗೆ ಏನಾಗಿದೆ? ಯಾರಾದರೂ ತೊಂದರೆ ಮಾಡಿದ್ದಾರಾ? ಇಲ್ಲ ಯಾರಿಂದಲಾದರೂ ಶಾಪವಾ? ಅಥವಾ ಯಾರಿಂದಲಾದರೂ ನಮಗೆ ಕೆಡುಕಾಗಿದೆಯಾ ಎಂಬ ನಾವು ನೂರೆಂಟು ಆಲೋಚನೆಗಳು ನಮಗೆ ಕಾಡುತ್ತವೆ. ಅದರ ಜೊತೆಯಲ್ಲಿ ಇದರ ಬಗ್ಗೆ ಯೋಚಿಸುತ್ತಾ ಆರೋಗ್ಯ, ನೆಮ್ಮದಿ ಎಲ್ಲ ಹಾಳು. ಹಾಗಾದರೆ ಸರಳವಾಗಿ ಮನೆಯಲ್ಲಿ ಏನು ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ನೋಡುತ್ತಾ ಹೋಗೋಣ ಬನ್ನಿ ಸ್ನೇಹಿತರೆ. ನಿಮಗೆ ಎಷ್ಟೇ ಕಷ್ಟಗಳಿದ್ದರೂ ಈ ಸಣ್ಣ ಪುಟ್ಟ ಸಮಸ್ಯೆಗಳನ್ನು ಮನೆಯಲ್ಲೇ ಸರಿಪಡಿಸಿಕೊಳ್ಳುವುದರಿಂದ ನಿಮ್ಮ ಜೀವನದಲ್ಲಿ ಸಾಕಷ್ಟು ಬದಲಾವಣೆಗಳನ್ನು ನೀವು ಕಾಣಬಹುದು. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. Lakshmi ದೇವಿಯು ಮನೆಯಲ್ಲಿ ನೆಲೆಸುವಂತೆ ಮಾಡಿಕೊಳ್ಳುವ ಸುಲಭ ಸೂತ್ರಗಳನ್ನು ಈಗ ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ ಬನ್ನಿ ಸ್ನೇಹಿತರೆ. ನಿಮ್ಮ ದೇವರ ಕೋಣೆಯನ್ನು ಅಚ್ಚುಕಟ್ಟಾಗಿ ಶುದ್ಧವಾಗಿ ಇಟ್ಟುಕೊಳ್ಳಿ. ಹೇಗೆ ಬೇಕು ಹಾಗೆ ಇಟ್ಟುಕೊಳ್ಳಬಾರದು. ನಿಮ್ಮ ದೇವರ ಕೋಣೆಯಲ್ಲಿ ಅರಿಶಿನ ಬೆರೆಸಿದ ಅಕ್ಷತೆ ಇಟ್ಟರೆ ತುಂಬ ಒಳ್ಳೆಯದ್ದು. ಇದರಿಂದ ಸದಾ ಮನೆಗೆ mahalakshmi ದೇವಿಯ ಅನುಗ್ರಹ ಇರುತ್ತದೆ. ಮನೆಗೆ ಸಿರಿ ಸಂಪತ್ತುಗಳು, ಅಷ್ಟ ಐಶ್ವರ್ಯಗಳು ಪ್ರಾಪ್ತಿಯಾಗುತ್ತದೆ. ನಿಮ್ಮ ದೇವರ ಮನೆಯಲ್ಲಿ ಯಾವ ದೇವರ ಫೋಟೋ ಇಲ್ಲವೆಂದರೂ ಗೋಮಾತೆಯ ಫೋಟೋ ಇಟ್ಟು ಪೂಜಿಸುತ್ತಾ ಬಂದರೆ ಆ ಮನೆಯಲ್ಲಿ ಮುಕ್ಕೋಟಿ ದೇವತೆಗಳು ಮನೆಯಲ್ಲಿ ನೆಲೆಸಿದಂತೆ. ಏಕೆಂದರೆ ಪ್ರತಿಯೊಬ್ಬ ದೇವತೆಗಳು ಗೋಮಾತೆಯಲ್ಲಿ ವಾಸವಿದ್ದಾರೆ. ಹಾಗಾಗಿ ನಮ್ಮ ಹಿಂದೂ ಧರ್ಮದಲ್ಲಿ ಗೋವುಗಳಿಗೆ ಹೆಚ್ಚು ಪ್ರಾಮುಖ್ಯತೆ ಇದೆ. ಸಕಲ ದೇವತಾ ಸ್ವರೂಪವಾದ ಗೋಮಾತೆ ಫೋಟೋ ಮನೆಯಲ್ಲಿದ್ದರೆ ಆ ಮನೆಗೆ ನಕಾರಾತ್ಮಕ ಶಕ್ತಿಗಳ ಪ್ರಭಾವ ಹತ್ತಿರ ಕೂಡ ಬರುವುದಿಲ್ಲ. ದಿನನಿತ್ಯ ಸ್ನಾನ ಮಾಡಿದ ಬಳಿಕ ನಿಮ್ಮ ನಿಮ್ಮ ಮನೆಯ ಈಶಾನ್ಯ ದಿಕ್ಕಿನಲ್ಲಿ ಸ್ವಲ್ಪ ಅರಿಶಿಣದ ನೀರನ್ನು ಚೆಲ್ಲಿದರೆ ನಿಮ್ಮ ಮನೆಯಲ್ಲಿನ ವಾಸ್ತು ದೋಷಗಳು ಕ್ರಮೇಣ ಕಡಿಮೆಯಾಗುತ್ತಾ ಬರುತ್ತದೆ. ಮನೆಯಲ್ಲಿ ಎಂಥದ್ದೇ ನೆಗೆಟಿವ್ ಶಕ್ತಿಗಳು ಮನೆಯಲ್ಲಿ ಇದ್ದರೆ ಮನೆಯಿಂದ ಹೊರ ಹೋಗುತ್ತದೆ. ಹಾಗೆ ನೀವು ದೇವರ ಮನೆಯನ್ನು ಕ್ಲೀನ್ ಮಾಡುವಾಗ, ಅಂದರೆ ಒರೆಸುವಾಗ ಸ್ವಲ್ಪ ಅರಿಶಿಣದ ನೀರನ್ನು ಚಿಮುಕಿಸಿ ಒಂದು ಐದು ಹತ್ತು ನಿಮಿಷ ಬಿಟ್ಟು ಆನಂತರ ದೇವರ ಮನೆಯನ್ನು ಅಚ್ಚುಕಟ್ಟು ಮಾಡಿ. ವಾಸ್ತು ಪ್ರಕಾರ ನೀವು ಮಲಗುವಾಗ ನಿಮ್ಮ ತಲೆಯು ದಕ್ಷಿಣ ಅಥವಾ ಪೂರ್ವ ದಿಕ್ಕಿಗೆ ಇರುವಂತೆ ಮಲಗಿಕೊಳ್ಳಿ.
ಮನೆಯಲ್ಲಿ ಹೆಚ್ಚು ಧೂಳು ಜೇಡ ತುಂಬಿದ್ದರೆ ಸದಾ ಹಣಕಾಸಿನ ಕಷ್ಟ ಸಮಸ್ಯೆಗಳು ಬರುತ್ತವೆ. ಇದರಿಂದ ನೀವು ಮಾಡುವ ಕೆಲಸದಲ್ಲಿ ತುಂಬ ಸಮಸ್ಯೆಗಳು ಎದುರಿಸಬೇಕಾಗುತ್ತದೆ. ಮನೆಯವರ ಆರೋಗ್ಯದಲ್ಲಿ ಕೂಡ ಪರಿಣಾಮ ಬೀರುತ್ತದೆ. ಇನ್ನೂ ತುಂಬ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ. ಸ್ನೇಹಿತರೆ, ನೀವು ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಜೇಡ ಕಟ್ಟಿದ್ದರೆ ಅದನ್ನು ಈಗಲೇ ತೆಗೆದುಹಾಕಿ. ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಜೇಡಗಳು ಕಟ್ಟಬಾರದು. ಏಕೆಂದರೆ ಯಾರಿಂದಲಾದರೂ ನಮಗೆ ಕೆಡುಕಾಗಿದ್ದರೂ ಸಹ ಮನೆಯಲ್ಲಿ ಜೇಡ ಕಟ್ಟುತ್ತದೆ. ಪದೇ ಪದೇ ನಿಮ್ಮ ಮನೆಯಲ್ಲಿ ಜೇಡಗಳು ಕಟ್ಟುತ್ತಿದ್ದರೆ ಆ ಮನೆಗೆ ಕೆಡುಕಾಗಿದೆ ಎಂದು ಅರ್ಥ. ಅಂದರೆ ಯಾರಾದರೂ ಮಾಟ ಮಂತ್ರ ಮಾಡಿದ್ದಾರೆ ಎಂದು ಅರ್ಥ. ನೀವು ಅದನ್ನು ತೆಗೆದು ಹಾಕಿದರೆ ತುಂಬ ಒಳ್ಳೆಯದು. ಮನೆಯ ಮುಖ್ಯ ದ್ವಾರದ ಮೇಲೆ ಸ್ವಸ್ತಿಕ್ ಚಿಹ್ನೆ ಬರೆಯುವಾಗ ತಪ್ಪು ತಪ್ಪಾಗಿ ಸ್ವಸ್ತಿಕ್ ಚಿಹ್ನೆ ಬರೆಯಬೇಡಿ. ಸರಿಯಾದ ಕ್ರಮದಲ್ಲಿ ವಾರಕ್ಕೆ ಒಂದು ಬಾರಿಯಾದರೂ ಒಪ್ಪತ್ತು ಮಾಡುವಾಗ ಅರಿಶಿಣದಿಂದ ಸ್ವಸ್ತಿಕ್ ಬರೆದು ಧೂಪ ದೀಪವನ್ನು ತೋರಿಸಿ. ಇದರಿಂದ lakshmi ದೇವಿಯ ಆಗಮನ ಆಗಿ ಆ ಮನೆ ಸಮೃದ್ಧಿಯಿಂದ ತುಂಬಿರುತ್ತದೆ. ಅಡುಗೆ ಮನೆ ಹಾಗೂ ಸ್ನಾನದ ಕೋಣೆ ಅಕ್ಕಪಕ್ಕದಲ್ಲಿ ಇರಬಾರದು. ಇದರಿಂದ ಆರೋಗ್ಯ ಸಮಸ್ಯೆಗಳು ಕೂಡ ಬರುತ್ತದೆ. ಹಾಗೆ ವಾಸ್ತು ಪ್ರಕಾರ ಹೀಗಿದ್ದರೆ ಕಷ್ಟಗಳು ಆ ಮನೆಗೆ ಕಟ್ಟಿಟ್ಟ ಬುತ್ತಿ. ಈಶಾನ್ಯ ದಿಕ್ಕು ದೇವರ ದಿಕ್ಕು ಎಂದು ಕರೆಯುತ್ತಾರೆ. ಈ ದಿಕ್ಕಿನಲ್ಲಿ ನೀರು ಅಥವಾ ನೀರಿನ ತೊಟ್ಟಿ ಇದ್ದರೆ ತುಂಬ ಒಳ್ಳೆಯದ್ದು. ಮೆಟ್ಟಿಲುಗಳ ಕಡೆ ದೇವರ ಕೋಣೆ ಯಾವುದೇ ಕಾರಣಕ್ಕೂ ಇರಬಾರದು. ದೇವರ ಪೂಜೆ ಪುನಸ್ಕಾರ ಮಾಡುವ ಸ್ಥಳದ ಮೇಲೆ ನಡೆದಾಡಬಾರದು. ಇದರಿಂದ ಆ ಮನೆಯಲ್ಲಿ ತುಂಬ ಕಷ್ಟದ ವಾತಾವರಣ ಸೃಷ್ಟಿಯಾಗುತ್ತದೆ. ವಾಸ್ತು ಪ್ರಕಾರ ಸೂರ್ಯ ಮುಳುಗಿದ ಮೇಲೆ ಮನೆ ಕ್ಲೀನ್ ಮಾಡುವುದು, ಬಟ್ಟೆ ಒಗೆಯುವುದು, ಕಸ ಗುಡಿಸುವುದು, ತಲೆ ಬಾಚುವುದು, ಉಗುರು ಕತ್ತರಿಸುವುದು ಮಾಡಬಾರದು. ಏಕೆಂದರೆ ಸಂಧ್ಯಾ ಕಾಲದಲ್ಲಿ ದೇವತೆಗಳ ಸಂಚಾರವಿರುತ್ತದೆ. ಈ ಸಮಯದಲ್ಲಿ ದೇವತೆಗಳು ಓಡಾಡುತ್ತಿರುತ್ತಾರೆ. ಅದರಿಂದಾಗಿ ದೇವರ ಮನೆ ಮುಂದೆ ದೀಪ ಹಚ್ಚಿ ನಿಮ್ಮ ಮುಖ್ಯ ದ್ವಾರದಲ್ಲಿ ದೀಪಗಳನ್ನು ಬೆಳಗಿಸಿ ಮುಖ್ಯ ದ್ವಾರವನ್ನು ತೆರೆದು ಇಡಬೇಕು. ವಾಸ್ತು ಪ್ರಕಾರ ಮನೆಗೆ ಶುಕ್ರವಾರದ ದಿನ ಉಪ್ಪನ್ನು ಖರೀದಿ ಮಾಡಿ ತಂದರೆ ಉಪ್ಪಿನ ಜೊತೆಗೆ mahalakshmi ಯು ಮನೆಗೆ ಬರುತ್ತಾಳೆಂಬ ನಂಬಿಕೆ ಇದೆ. ಮನೆ ಆವರಣದಲ್ಲಿ ಮುಳ್ಳಿನ ಗಿಡಗಳನ್ನು ಬೆಳೆಸಬಾರದು. ಇದರಿಂದ ಮನೆಯಲ್ಲಿ ಮುಳ್ಳಿನ ಹಾಗೆ ಜೀವನ ಬದಲಾಗಿ ಕಷ್ಟಗಳು ಹೆಚ್ಚಾಗುತ್ತದೆ. ಮಕ್ಕಳು ಓದುವ ಕೋಣೆಯಲ್ಲಿ ಅಥವಾ ಮಕ್ಕಳು ಓದುವ ಸ್ಥಳದಲ್ಲಿ ಸರಸ್ವತಿ ದೇವಿಯ ಫೋಟೋ ಇಟ್ಟರೆ ತುಂಬ ಒಳ್ಳೆಯದ್ದು. ಹೆಂಗಸರು ಮುಟ್ಟಿನ ಸಮಯದಲ್ಲಿ ಮೊದಲ ಮೂರು ದಿನ ತಲೆಗೆ ಎಣ್ಣೆಯನ್ನು ಹಾಕಿ ಸ್ನಾನ ಮಾಡಬಾರದು. ಇದರಿಂದ ಅನಾರೋಗ್ಯ ಸಮಸ್ಯೆ ಕೂಡ ಹೆಚ್ಚಾಗುತ್ತದೆ. ಮಂಗಳವಾರ ಶುಕ್ರವಾರದಂದು ಬಟ್ಟೆಗಳನ್ನು ಒಗೆಯಬಾರದು. ಇದರಿಂದ ಹಣಕಾಸಿನ ಸಮಸ್ಯೆಗಳು ಮನೆಯಲ್ಲಿ ಹೆಚ್ಚಾಗುತ್ತದೆ. ದಾರಿದ್ರ್ಯ ಇದರಿಂದ ವೃದ್ಧಿಯಾಗುತ್ತದೆ.
ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲಿ ಮನೆ ಸದಸ್ಯರು ಒಬ್ಬರಿಗೊಬ್ಬರು ಉಪ್ಪಿನಿಂದ ದೃಷ್ಟಿ ತೆಗೆದುಕೊಳ್ಳಬೇಕು. ಇದರಿಂದ ಅಮಾವಾಸ್ಯೆ ಸಮೀಪ ಸಮಯದಲ್ಲಿ ಬರುವ ಮೈಕೈ ನೋವು, ಅನಾರೋಗ್ಯ, ಕೆಲಸ ಕಾರ್ಯಗಳ ಅಡೆತಡೆ, ಯಾವ ಸಮಸ್ಯೆಗಳು ಇದ್ದರೂ ಅವುಗಳೆಲ್ಲ ದೂರವಾಗುತ್ತದೆ. ಸ್ನಾನ ಮಾಡದೆ ದುಡ್ಡು ಇಡುವ ಜಾಗ ಅಥವಾ ಬೀರು ಅಥವಾ ದೇವರ ಕೋಣೆಗಳನ್ನು ಮುಟ್ಟಬಾರದು. ಸ್ನಾನ ಅಥವಾ ಕೈಕಾಲುಗಳನ್ನು ತೊಳೆದು ನಂತರ ಬೀರುವಿನಿಂದ ದುಡ್ಡು ತೆಗೆಯುವುದು, ಇಡುವುದು ಮಾಡಬೇಕು. ಮಂಚದ ಮೇಲೆ ಅಥವಾ ಹಾಸಿಗೆ ಮೇಲೆ ಕುಳಿತು ಊಟ ಮಾಡುವ ಅಭ್ಯಾಸ ಈಗಿನ ಕಾಲದಲ್ಲಿ ಸಾಮಾನ್ಯವಾಗಿದೆ. ಆದರೆ ಈ ರೀತಿ ಊಟ ಮಾಡುವುದರಿಂದ ಮನೆಗೆ ದರಿದ್ರ ಸುತ್ತಿಕೊಳ್ಳುತ್ತದೆ. ದೀಪ ಬೆಳಗಿಸುವಾಗ ಇದ್ದಕ್ಕಿದ್ದಂತೆ ದೀಪ ಹಚ್ಚಿದ ತಕ್ಷಣ ಐದು ಹತ್ತು ನಿಮಿಷಕ್ಕೆ ಆರಿ ಹೋದರೆ ಭಯಪಡದೆ ನಿಮ್ಮ ಮನೆ ದೇವರನ್ನು ನೆನೆದು ಪ್ರಾರ್ಥಿಸಿಕೊಂಡು ಮತ್ತೆ ದೀಪ ಬೆಳ ಬೆಳಗಿಸಬೇಕು. ಆಮೆಯ ಮೂರ್ತಿಯನ್ನು ದೇವರ ಕೋಣೆಯಲ್ಲಿ ಉತ್ತರ ಅಥವಾ ಈಶಾನ್ಯ ದಿಕ್ಕಿನಲ್ಲಿ ನೀರಿನ ಮೇಲಿಟ್ಟರೆ ಮನೆಯಲ್ಲಿನ ಬಡತನ ದೂರವಾಗುತ್ತದೆ. ಮನೆಯಲ್ಲಿ ತುಂಬ ಕಷ್ಟಗಳು ಅಥವಾ ವಾಸ್ತುದೋಷಗಳು ಅಥವಾ ಯಾರಾದರೂ ನಮಗೆ ಮಾಟ ಮಂತ್ರ ಮಾಡಿಸಿದ್ದಾರೆ ಎಂದು ಅನುಮಾನ ಇದ್ದರೆ ತುಳಸಿ ಗಿಡದ ಬೇರನ್ನು ಮನೆಯ ಮುಖ್ಯ ದ್ವಾರಕ್ಕೆ ಕಟ್ಟಿ ಪೂಜೆ ಮಾಡುತ್ತಾ ಬನ್ನಿ. ಇದರಿಂದ ಎಲ್ಲ ರೀತಿಯ ಕಷ್ಟಗಳಿಂದ ಬೇಗ ಮುಕ್ತಿ ಸಿಗುತ್ತದೆ. ನೆಗೆಟಿವ್ ಶಕ್ತಿ ದೂರವಾಗಿ ಮನೆಯಲ್ಲಿ ಸಕಾರಾತ್ಮಕತೆ ಹೆಚ್ಚಾಗುತ್ತದೆ. ಮನೆಯಲ್ಲಿ ಅಡುಗೆ ಮಾಡುವಾಗ ಅಕ್ಕಿಯನ್ನು ಬಳಸಿದಾಗ ತಪ್ಪದೆ ನೀವು ಧಾನ್ಯ ಲಕ್ಷ್ಮಿಯನ್ನು ನೆನೆದು ಬಳಸಬೇಕು. ಆ ಮನೆಗೆ ಧನ ಧಾನ್ಯಕ್ಕೆ ಎಂದಿಗೂ ಸಹ ಕೊರತೆ ಬರುವುದಿಲ್ಲ. ಇದರಿಂದ ಸಾಕ್ಷಾತ್ ಧಾನ್ಯ ಲಕ್ಷ್ಮಿಯ ಹಾಗೂ mahalakshmi ದೇವಿಯ ಅನುಗ್ರಹ ನಿಮ್ಮ ಮೇಲೆ ಹಾಗೂ ನಿಮ್ಮ ಮನೆ ಮೇಲೆ ಸದಾ ಇರುತ್ತದೆ. ಆ ಮನೆಯಲ್ಲಿ ಧಾನ್ಯಕ್ಕೆ ಹಾಗೂ ಸ್ತ್ರೀಯರು ಸದಾ ಮುಖಕ್ಕೆ ಅರಿಶಿಣ ಹಚ್ಚಿಕೊಂಡರೆ ಸೌಂದರ್ಯ ವೃದ್ಧಿಯಾಗುವುದಲ್ಲದೆ lakshmi ದೇವಿಯ ಅನುಗ್ರಹ ಆ ಮನೆಗೆ ಪ್ರಾಪ್ತಿಯಾಗಿ ಆ ಶ್ರೀ ವಾಸಿಸುವ ಮನೆಗೆ ಎಂದಿಗೂ ಸಹ ಬಡತನ ಬರುವುದಿಲ್ಲ. ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಪದೇ ಪದೇ ಜಗಳಗಳನ್ನು ಆಡಬಾರದು. ಮನೆಯನ್ನು ಅಚ್ಚುಕಟ್ಟಾಗಿ ಇಟ್ಟುಕೊಳ್ಳಬೇಕು. ಈಗ ನಾನು ಮೇಲೆ ತಿಳಿಸಿದ ಈ ಎಲ್ಲ ಸಣ್ಣ ಸಣ್ಣ ಬದಲಾವಣೆಗಳನ್ನು ನಿಮ್ಮ ಮನೆಯಲ್ಲಿ ನೀವು ಮಾಡಿಕೊಂಡರೆ ನಿಮ್ಮ ಮನೆಗೆ ಯಾವ ಕಷ್ಟಗಳಿದ್ದರೂ ಕೂಡ ದೂರವಾಗುತ್ತವೆ ಸ್ನೇಹಿತರೆ. ಧನ್ಯವಾದಗಳು.